Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಡಾಕ್ಟರ್ yatindra ಅವರು ಕೊಟ್ಟಂತ ಒಂದು ಹೇಳಿಕೆ ಕಾಂಗ್ರೆಸ್ನಲ್ಲಿ ಈಗ ಸಂಚಲನವನ್ನೇ ಹುಟ್ಟಾಕಿದೆ. yatindra ಅವರ ಹೇಳಿಕೆ ಬಗ್ಗೆ ಸಚಿವ Priyank Kharge ಸ್ಪಷ್ಟನೆ ಕೊಟ್ಟಿದ್ದಾರೆ. yatindra ಸ್ಟೇಜ್ ಮೇಲೆ ಭಾಷಣ ಮಾಡಿದ್ದಾರೆ ಅಂದ್ರೆ ಅವರ ವೈಯಕ್ತಿಕವಾಗಿ ಅವರ ಐಡಿಯಾಲಜಿಕಲ್ನಲ್ಲಿ ಅವರು ಒಂದಷ್ಟು ಮಾತನ್ನ ಆಡಿದ್ದಾರೆ ಅಷ್ಟೇ, ಅದರಲ್ಲಿ ತಪ್ಪೇನಿದೆ ಅಂತ ಸಚಿವ Priyank Kharge ಅವರು ಪ್ರಶ್ನೆ ಮಾಡಿದ್ದಾರೆ. ಅವರವರ ವೈಯಕ್ತಿಕ ವಿಚಾರದ ಬಗ್ಗೆ ನಾವೇನ್ ಹೇಳೋಕಾಗುತ್ತೆ, ಎಲ್ಲವೂ ಫೈನಲ್ ಆಗೋದು ಹೈಕಮಾಂಡ್ನಲ್ಲೇ. ಅವರು ಸ್ಟೇಜ್ ಮೇಲೆ ನಿಂತು ಭಾಷಣ ಮಾಡುವಂತ ಸಂದರ್ಭದಲ್ಲಿ ಅವರ ಐಡಿಯಾಲಜಿಕಲ್ಲಿ ಏನ್ ಮಾತನಾಡ್ಬೋದು ಅದನ್ನ ಮಾತನಾಡಿದ್ದಾರೆ. ಸಿಎಂ ಬದಲಾವಣೆ ವಿಚಾರಕ್ಕೆ ಸಚಿವ Priyank Kharge ಸ್ಪಷ್ಟನೆ ಕೊಟ್ಟಿದ್ದಾರೆ. ಅವರ ಮಾತನ್ನ, ಅವರ ವೈಯಕ್ತಿಕವಾದಂಥ ಒಪಿನಿಯನ್ ಅನ್ನ ಡಾಕ್ಟರ್ yatindra ಹೇಳಿದ್ದಾರೆ, ಅದರಲ್ಲಿ ತಪ್ಪೇನಿದೆ ಅಂತ.
ಆಗಿರೋದಷ್ಟೇ.
yatindra statement ಇಂದ ಬಹಳಷ್ಟು ಒಂದು ಈಗ ಭಿನ್ನಾಭಿಪ್ರಾಯ ಶುರುವಾಗಿದೆ. ಇದೆಲ್ಲದಕ್ಕೂ
ಎಲ್ಲಿ ಇಲ್ಲಿಂದ ಆಗಿರೋದಷ್ಟೇ, ಅದು ಏನು ಬೇರೆದೆಲ್ಲೂ ಆಗಿಲ್ಲ.
ನಾವು ನಾವು ಕೊಡಿ ಸ್ಟೇಟ್ಮೆಂಟ್ ಅಂತ ಹೇಳಿದ್ವು ಸರ್.
ಸ್ಟೇಜ್ನಲ್ಲಿ ಈಗ ಸ್ಟೇಜ್ನಲ್ಲಿ ನಾನು ಭಾಷಣ ಇದ್ದೆ, ಇಲ್ಲಪ್ಪ ನಾವು ನೀವು ನೀವು ಐಡಿಯಾಲಜಿಕಲಿ ಚೆನ್ನಾಗಿದ್ದೀರಾ, ಗಟ್ಟಿ ಇದ್ದೀರಾ ಅಂತ ಹೇಳೋದ್ರಲ್ಲಿ ತಪ್ಪೇನಿದೆ? ಅದನ್ನು ಬೇರೆ ರೀತಿಯಾಗಿ ಬಿಂಬಿಸೋದು ಬೇರೆದು. ನಾನು ನನ್ನ ವೈಯಕ್ತಿಕ ವಿಚಾರ ಹೇಳ್ತೀನಿ, ನಾನು ಇವ್ರು ಚೆನ್ನಾಗಿದ್ದಾರೆ ಅವ್ರು ಚೆನ್ನಾಗಿದ್ದಾರೆ ಅಂತ. ಹಂಗಂತ ಅದೇ ವೇದವಾಕ್ಯ ಅಂದ್ಬಿಟ್ಟು ಅಥವಾ ಬೇರೆ ಬೇರೆ ರೀತಿಯಾಗಿ ವ್ಯಾಖ್ಯಾನ ಮಾಡೋದು ಸರಿನಾ? Whoever decides, whatever they decide, high command.
Yatindra statement ಇಂದ ಬಹಳಷ್ಟು ಒಂದು ಈಗ ಭಿನ್ನಾಭಿಪ್ರಾಯ ಶುರುವಾಗಿದೆ. ಇದೆಲ್ಲದಕ್ಕೂ
ಎಲ್ಲಿ ಇಲ್ಲಿಂದ ಆಗಿರೋದಷ್ಟೇ, ಅದು ಏನು ಬೇರೆದೆಲ್ಲೂ ಆಗಿಲ್ಲ.
ನಾವು ನಾವು ಕೊಡಿ ಸ್ಟೇಟ್ಮೆಂಟ್ ಅಂತ ಹೇಳಿದ್ವು ಸರ್.
ಸ್ಟೇಜ್ನಲ್ಲಿ ಈಗ ಸ್ಟೇಜ್ನಲ್ಲಿ ನಾನು ಭಾಷಣ ಇದ್ದೆ, ಇಲ್ಲಪ್ಪ ನಾವು ನೀವು ನೀವು ಐಡಿಯಾಲಜಿಕಲಿ ಚೆನ್ನಾಗಿದ್ದೀರಾ, ಗಟ್ಟಿ ಇದ್ದೀರಾ ಅಂತ ಹೇಳೋದ್ರಲ್ಲಿ ತಪ್ಪೇನಿದೆ? ಅದನ್ನು ಬೇರೆ ರೀತಿಯಾಗಿ ಬಿಂಬಿಸೋದು ಬೇರೆದು. ನಾನು ನನ್ನ.